ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು sanchar saathi ಅಪ್ಲಿಕೇಶನ್ ನಲ್ಲಿ ನೀವು ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ನಲ್ಲಿ ಆದಂತ ಪ್ರಾಬ್ಲಮ್ಗಳನ್ನ ರಿಪೋರ್ಟ್ ಮಾಡ್ಬೋದು, ಈ ವಿಚಾರವನ್ನ ನಾನು ಮಾತನಾಡಕ್ ಬರ್ತಾ ಇದ್ದೀನಿ. ಬನ್ನಿ, ಇದ್ರ ಬಗ್ಗೆ ನಾನು ಒಂದು ಮೂರು ವಿಡಿಯೋವನ್ನ ಮಾಡಿದ್ದೀನಿ. ಮೊದಲನೇ ವಿಡಿಯೋ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ಗೆ ಏನಾದ್ರೂ ಅನ್ನೋನ್ ಕಾಲ್ಗಳು ಬರ್ತಾ ಇದ್ರೆ, ಸಸ್ಪೆಕ್ಟೆಡ್ ಕಾಲ್ಗಳು ಬರ್ತಾ ಇದ್ರೆ, ಬೇಡವಾದ ಕಾಲ್ಗಳು ಬರ್ತಾ ಇದ್ರೆ ಹೇಗೆ ಆ ಕಾಲ್ಗಳ ಬಗ್ಗೆ ರಿಪೋರ್ಟ್ ಮಾಡೋದು? ಏನು sanchar saathi ಈ ಗೌರ್ಮೆಂಟ್ ಅಪ್ಲಿಕೇಶನ್ ಇದೆಯೋ ಅಥವಾ ವೆಬ್ಸೈಟ್ ಇದೆಯೋ, ಇದರಲ್ಲಿ ಹೇಗೆ ಕಂಪ್ಲೇಂಟ್ ಮಾಡೋದು, ಹೇಗೆ ರಿಪೋರ್ಟ್ ಮಾಡೋದು ಅಂತಕ್ಕಂಥದ್ದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋಗೆ ಹೋಗೋಣ ಬನ್ನಿ.
ಓಕೆ ಪ್ರೀತಿ ವೀಕ್ಷಕರೇ, ಬನ್ನಿ ಈಗ ಸಂಚಾರ್ ಸಾಥಿ ವೆಬ್ಸೈಟ್ಗೆ ಹೋಗೋಣ. ಸಂಚಾರ್ ಸಾಥಿ ಅಂತ ಟೈಪ್ ಮಾಡಿ ಇಲ್ಲಿ ನೋಡಿ, ಫಸ್ಟ್ ಒನ್ನೇ ಬರುತ್ತೆ ನೋಡಿ ಸಂಚಾರ್ ಸಾಥಿ ಅಂತ. ಇಲ್ಲಿ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಬೇರೆ ಬೇರೆ ಫೇಕ್ ವೆಬ್ಸೈಟ್ ಗಳೆಲ್ಲ ಇರ್ತವೆ, ಆ ವೆಬ್ಸೈಟ್ ಹೋಗಿ ಏನು ಮಾಡಬೇಡಿ. ನೋಡಿ ಇಲ್ಲಿ H T T P colon hash sanchar saathi dot G O V dot in ಅಂತಿದೆಯಲ್ಲ, ಇದೇ ವೆಬ್ಸೈಟ್ ನ ನೀವು ಕ್ಲಿಕ್ ಮಾಡಬೇಕು. ಜೊತೆಗೆ ಈ ಎಂಬ್ಲಮ್ ಇರುತ್ತೆ, ನಾನೀಗ ತೋರಿಸ್ತಾ ಇದೀನಿ ನೋಡಿ, ಈ ಎಂಬ್ಲಮ್ ಇರುತ್ತೆ. ಈ ಎಂಬ್ಲಮ್ ಇದ್ರೆ ಮಾತ್ರ ನೋಡ್ಕೊಳ್ಳಿ. ಜೊತೆಗೆ ಈ ವೆಬ್ಸೈಟ್ ಅಡ್ರೆಸ್ ನೀಟಾಗಿರ್ಬೇಕು. ಎಂಬ್ಲಮ್ ಕೆಲವು ಜನ ಹಾಕ್ಬಿಡ್ತಾರೆ, ಆದ್ರೆ ಈ ವೆಬ್ಸೈಟ್ ಅಡ್ರೆಸ್ ಅನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗುತ್ತೆ ನೋಡಿ. ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ ಅಂತಿದೆ, ಗವರ್ಮೆಂಟ್ ಆಫ್ ಇಂಡಿಯಾದು ಈ ಒಂದು ಸಿಂಬಲ್ ಇರಬೇಕು. ಪೇಜ್ ಇದೇ ತರ ಇರುತ್ತೆ. ಇಂಥ ಒಂದು ಪೇಜ್ ಓಪನ್ ಆದ್ಮೇಲೆ ನೀವು ಸ್ವಲ್ಪ ಕೆಳಗಡೆ ಹೋಗ್ಬೋದು, ಅಥವಾ ಇಲ್ಲಿ ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ ಅಂತ ಇದೆಯಲ್ಲ, ಇದನ್ನಾರು ಕ್ಲಿಕ್ ಮಾಡ್ಬೋದು. ಸ್ವಲ್ಪ ಕೆಳಗಡೆ ಹೋದ್ರೆ ಇಲ್ಲಿ ತೋರ್ಸುತ್ತೆ ನೋಡಿ, ಇಲ್ಲಿದೆ ನೋಡಿ ಸಿಟಿಜನ್ ಸೆಂಟ್ರಿಕ್ ಸರ್ವಿಸಸ್ ಅಂತ. ಇಲ್ಲೇ ನೀವು ಇದನ್ನ ಕ್ಲಿಕ್ ಮಾಡ್ಕೊಂಡು ಏನೇನ್ ನೀವು ಕೆಲಸ ಮಾಡಕ್ ಸಾಧ್ಯ ಇದೆ, ಏನೇನೋ ನೀವು ಕಂಪ್ಲೇಂಟ್ ಮಾಡಬೇಕು ಅದನ್ನೆಲ್ಲವನ್ನ ಇಲ್ಲಿ ನೋಡ್ತಾ ಹೋಗ್ಬೋದು. ಅಥವಾ ನೀವಿಲ್ಲಿ ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ. ಇಲ್ಲಿ ಬಂದ್ಮೇಲೆ ಮೊದಲನೇ ಪಾಯಿಂಟ್ ಯಾವ್ದಪ್ಪ ಅಂತ ಹೇಳಿದ್ರೆ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಆ ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ I card ಅಲ್ಲಿ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ ಡೀಟೇಲ್ಸ್ ಅನ್ನ ಹೇಳಿದ್ದೀನಿ. ಇಲ್ಲಿ ಹೇಗೆ ಅದನ್ನ ಅಪ್ಲೈ ಮಾಡೋದು ಅನ್ನೋದನ್ನ ತೋರಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಪಾಯಿಂಟ್ ಚೆಕ್ ಶೂ ಅಂತಕ್ಕಂಥದಕ್ಕೆ ಬಂದ್ರೆ ಇವ್ರು ಹೇಳ್ತಾರೆ report suspected fraud and unsolicited commercial communication or spam ಅಂತಾರೆ. ಅಂದ್ರೆ ನೀವು ಯಾವ್ದಾದ್ರು ಫ್ರಾಡ್ ಕಾಲ್ಗಳು ಸಸ್ಪೆಕ್ಟೆಡ್ ಕಾಲ್ಗಳು ಬರ್ತಾ ಇದ್ರೆ, ಯಾವ್ದಾದ್ರು ಸ್ಪ್ಯಾಮ್ ಕಾಲ್ಗಳು ಬರ್ತಾ ಇದ್ರೆ ನೀವು ರಿಪೋರ್ಟ್ ಮಾಡಬಹುದು. ಅದಕ್ಕಾಗಿ ಇದನ್ನ ಕೊಟ್ಟಿದೀವಿ, ಇದರಲ್ಲಿ ನೀವು ರಿಪೋರ್ಟ್ ಮಾಡಿ ಎಂಬುದಾಗಿ ಹೇಳ್ತಾರೆ. ಈಗ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಈ ತರ ಒಂದು ಪೇಜ್ ತೆರ್ಕೊಳ್ಳುತ್ತೆ. Report suspected fraud and unsolicited commercial communication ಅಂತ ಬರುತ್ತೆ. ಇದರಲ್ಲಿ ಎರಡು ಪಾಯಿಂಟ್ ಅನ್ನ ಇವರು ಕೊಡ್ತಾ ಇದ್ದಾರೆ. Report suspected fraud communication received within last thirty days ಅಂತ ಹೇಳ್ತಾರೆ. ಅಂದ್ರೆ ಲಾಸ್ಟ್ ತರ್ಟಿ ಡೇಸ್ ಅಲ್ಲಿ ನೀವೇನಾದ್ರೂ ಈ ತರ ಕಾಲ್ಗಳನ್ನ ನೀವು ಸಸ್ಪೆಕ್ಟೆಡ್ ಕಾಲ್ಗಳನ್ನ ರಿಸೀವ್ ಮಾಡಿದ್ರೆ ಇಲ್ಲಿ ನೀವು ಹೋಗಿ ಅದರ ರಿಪೋರ್ಟ್ ಅನ್ನ ಮಾಡಿ ಅಂತ ಹೇಳ್ತಾರೆ. ಇನ್ನು ಎರಡನೇದು ಹೇಳ್ತಾರೆ, report unsolicited commercial communication or spam report within three days for action ಅಂತಾರೆ. ನಿಮ್ಗೇನಾದ್ರೂ ಯಾವ್ದಾದ್ರೂ ಅನ್ಸಾಲಿಸಿಟೇಟೆಡ್ ಕಮರ್ಷಿಯಲ್ ಕಮ್ಯುನಿಕೇಶನ್ ಕಾಲ್ಗಳು ಬರ್ತಿದ್ರೆ, ಸ್ಪ್ಯಾಮ್ ಕಾಲ್ಗಳು ಬರ್ತಿದ್ರೆ, ಕೆಲವು ಎಂತ ಕಾಲ್ಗಳು ಅಂತ ಹೇಳಿದ್ರೆ ನಿಮ್ಗೆ ಅದನ್ ಕೊಡ್ತೀವಿ ಇದನ್ ಕೊಡ್ತೀವಿ, ನೀವು ಹಾಗೆ ಕ್ಲಿಕ್ ಮಾಡಿ ಹೀಗೆ ಕ್ಲಿಕ್ ಮಾಡಿ ಅಂತ ಹೇಳ್ತಾರಲ್ಲ, ಆ ತರ ಕಮರ್ಷಿಯಲ್ ಪರ್ಪಸ್ಗೆ ಮಾಡ್ತಾ ಹೋಗ್ತಾರೆ ಅಂತ ಸ್ಪ್ಯಾಮ್ ಕಾಲ್ಗಳು. ಅವುಗಳಿಗೆ ಅವ್ರು ಹೇಳ್ತಾರೆ report within three days for action. ಆ ಬಂದ ಮೂರು ದಿನದ ಒಳಗಡೆ ನೀವು ರಿಪೋರ್ಟ್ ಮಾಡಿ ಆಕ್ಷನ್ ತಗೊಳಕ್ ನಮ್ಗೆ ಈಸಿ ಆಗ್ತದೆ ಅಂತಕ್ಕಂತ ಹೇಳ್ತಾರೆ. ಹಾಗಾದ್ರೆ ಈಗ ನಾವು ಒಂದನ್ನ ನೋಡೋಣ, ಫ್ರಾಡ್ ಕಾಲ್ ಮೊದಲನೇದಾಗಿ ನೋಡೋಣ. ಇಲ್ಲಿ ಕಂಟಿನ್ಯೂ ರಿಪೋರ್ಟಿಂಗ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಗ್ರೀನ್ ಅಲ್ಲಿ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ರಿಪೋರ್ಟ್ ಸಸ್ಪೆಕ್ಟೆಡ್ ಫ್ರಾಡ್ ಕಮ್ಯುನಿಕೇಶನ್ ಅಂತ ಹೇಳ್ತಾ ಇದೆ. ಇಲ್ಲಿ ಮೊದಲನೇದಾಗ ಅವ್ರು ಕೇಳ್ತಿರೋ options medium of suspected fraud communication ಅಂತ ಹೇಳ್ತಾರೆ. ಅಂದ್ರೆ ಫ್ರಾಡ್ ಕಮ್ಯುನಿಕೇಶನ್ ಯಾವ ಒಂದು ಮಾಧ್ಯಮದಲ್ಲಿ ಆಗಿದೆ ಅಂತ. ಇಲ್ಲಿ ಒಂದು ಡ್ರಾಪ್ ಡೌನ್ ಬಾಕ್ಸ್ ಇದೆ, ಒಂದು ಆರೋ ಮಾರ್ಕ್ಸ್ ತರ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಯಾವ ತರ ಫ್ರಾಡ್ ಕಮ್ಯುನಿಕೇಶನ್ ಬರ್ತಾ ಇದೆ ಅಂತ. ಕಾಲಲ್ಲಿ ಬರ್ತಾ ಇದೆಯಾ, ಎಸ್ ಎಂ ಎಸ್ ಅಲ್ಲಿ ಬರ್ತಾ ಇದೆಯಾ, ವಾಟ್ಸ್ಆಪ್ ಅಲ್ಲಿ ಬರ್ತಾ ಇದೆಯಾ ಅಂತ. ನಿಮ್ಗೆ ಯಾವ ತರ ಬರ್ತಾ ಇದೆ ಅದನ್ನ ಇಲ್ಲಿ ಕ್ಲಿಕ್ ಮಾಡ್ಬೇಕು. ಕಾಲ್ ಅಲ್ಲಿ ನಿಮ್ಗೆ ಫ್ರಾಡ್ ಕಮ್ಯುನಿಕೇಶನ್, ಫ್ರಾಡ್ ಕಾಲ್ಗಳು ಬರ್ತಾ ಇದ್ರೆ ಇಲ್ಲಿ ಕಾಲ್ ಕ್ಲಿಕ್ ಮಾಡ್ಬೇಕು. ನಿಮ್ಗೆ ಎಸ್ ಎಂ ಎಸ್ ಅಲ್ಲಿ ಫ್ರಾಡ್ ಕಮ್ಯುನಿಕೇಶನ್ ಬರ್ತಾ ಇದ್ರೆ ಎಸ್ ಎಂ ಎಸ್ ಅನ್ನ ಕ್ಲಿಕ್ ಮಾಡ್ಬೇಕು. ವಾಟ್ಸ್ಆಪ್ ಅಲ್ಲಿ ಬರ್ತಾ ಇದ್ರೆ ವಾಟ್ಸ್ಆಪ್ ಅಲ್ಲಿ ಕ್ಲಿಕ್ ಮಾಡ್ಬೇಕು. ಈಗ ನಾನು ಕಾಲ್ ಅಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಅಂದ್ರೆ ಮೊಬೈಲ್ ಕರೆಗಳನ್ನ ಮಾಡಿ ಫ್ರಾಡ್ ಮಾಡ್ತಾರಲ್ಲ ಅಂತದಕ್ಕೆ ಇಲ್ಲಿ ಕ್ಲಿಕ್ ಮಾಡ್ಬೋದು. ನೆಕ್ಸ್ಟ್ ಎರಡನೇ point suspected fraud communication details ಅಂತ ಹೇಳ್ತಾರೆ. ಅಂದ್ರೆ ಡೀಟೇಲ್ಸ್ ಅನ್ನ ಕೊಡಿ, ಆ ಕಾಲ್ ಬರ್ತಾ ಇರೋದಕ್ಕೆ ಡೀಟೇಲ್ಸ್ ಅನ್ನ ಕೊಡಿ ಎಂಬುದಾಗಿ ಹೇಳ್ತಾರೆ. ಅವ್ರು ಹೇಳ್ತಾರೆ select suspected fraud communication category ಅಂತಾರೆ. ಯಾವ ಕ್ಯಾಟಗರಿಲಿ ನಿಮ್ಗೆ ಫ್ರಾಡ್ ಮಾಡ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಇದೆ ನೋಡಿ. ಕೆ ವೈ ಸಿ ಸಂಬಂಧಿಸಿದಂತ ಒಂದು ಹೇಳಿಕೆಯನ್ನು ಕೊಟ್ಟು ಫ್ರಾಡ್ ಮಾಡ್ತಿದಾರಾ ಅಂದ್ರೆ ನಿಮ್ಗೆ ಬ್ಯಾಂಕ್ ಕೆ ವೈ ಸಿ ಮಾಡ್ಬೇಕು, ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಾ ಇದ್ದಾರಾ, ಇದನ್ನ ಕ್ಲಿಕ್ ಮಾಡ್ಬೇಕು. Impression as police, C B I, customs, Aadhaar, R B I ಈ ತರ.
ಅಂದ್ರೆ ನಿಮ್ಗೆ ಯಾರಾದ್ರೂ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ, ಸಿ ಬಿ ಐ ಡಿಪಾರ್ಟ್ಮೆಂಟ್ ಇಂದ, ಆಧಾರ್ ಡಿಪಾರ್ಟ್ಮೆಂಟ್ ಇಂದ, ಆರ್ ಬಿ ಐ ಇಂದ ಅಂತ ಹೇಳಿ ನಿಮ್ಗೆ ಇಂಪ್ರೆಷನ್ ಮಾಡಿ ಕಾಲ್ ಮಾಡ್ತಾ ಇದ್ದಾರಾ, ಆ ರೀತಿ ಫ್ರಾಡ್ಗೆ ನಿಮ್ಗೆ ಪ್ರಯತ್ನ ಮಾಡಿದಾರಾ ಅಥವಾ ಫ್ರಾಡ್ ಮಾಡಿದಾರಾ, ಇಲ್ಲಿ ನೀವು ಕಂಪ್ಲೇಂಟ್ ಮಾಡಿ ಇದನ್ನ ಕ್ಲಿಕ್ ಮಾಡಿ ಅಂತಾರೆ. ನೆಕ್ಸ್ಟ್ ಮೂರನೇದು fake customer care help line ಅಂತಾರೆ. ಅಂದ್ರೆ ನಿಮ್ಗೇನಾದ್ರೂ ಕಸ್ಟಮರ್ ಕೇರ್ ಇಂದ ನಾವು ಮಾಡ್ತಾ ಇದೀವಿ ಅಂತ ಫೇಕ್ ಆಗಿ ಕಾಲ್ ಮಾಡಿ ಅಲ್ಲಿ ಫ್ರಾಡ್ ಮಾಡ್ತಿದಾರಾ, ಇದನ್ನ ಕ್ಲಿಕ್ ಮಾಡಿ. ಆನ್ಲೈನ್ ಜಾಬ್ ಕೊಡ್ತೀವಿ, ಮತ್ತೆ ಲಾಟ್ರಿ ಮತ್ತೆ ಗಿಫ್ಟ್ಸ್ ಈ ತರ ನಿಮ್ಗೆ ಫ್ರಾಡ್ ಮಾಡ್ತಿದಾರಾ, ಇದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸೆಕ್ಸ್ಟೋಟೇಷನ್ ಅಂತ ಹೇಳಿದ್ರೆ ನಿಮ್ಗೆ ಯಾವ್ದಾದ್ರು ಲೈಂಗಿಕವಾಗಿ ಒಂದು ಹಿಂಸೆ ಕೊಡೋ ರೀತಿನಲ್ಲಿ ಕಾರ್ಯಗಳು ಮಾಡಿ ಮಾಡ್ತಾ ಇದಾರಾ, ಇಲ್ಲಿ ರಿಪೋರ್ಟ್ ಮಾಡಿ. ನೆಕ್ಸ್ಟ್ ಹೇಳ್ತಾರೆ I we are ಅಥವಾ ರೋಬೋ ಕಾಲ್ಸ್ ಅಂತ ಹೇಳ್ತಾರೆ. I we are ಅಂತ ಹೇಳಿದ್ರೆ ನಿಮಗೆ ಮೊಬೈಲ್ ನಲ್ಲಿ ಯಾವ್ದಾದ್ರು ನೀವು ಸರ್ವಿಸ್ ಸೆಂಟರ್ ಗೆ ಕಾಲ್ ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಮೊಬೈಲ್ ಸರ್ವಿಸ್ ಸೆಂಟರ್ ಗೆ ಕಾಲ್ ಮಾಡಿದಾಗ I we are ಭಾಷೆ ಬದಲಿಸಬೇಕಾ, ನೀವು ಒಂದನ್ನು ಒತ್ತಿ ಎರಡನ್ನು ಒತ್ತಿ ಅಂತಾರಲ್ಲ, ಆ ತರದಲ್ಲಿ ಕಾಲ್ ಮಾಡಿ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತಾ ಇದಾರಾ, ಒಂದ್ ಒತ್ತಿ ಎರಡು ಒತ್ತಿ ಇದಕ್ಕಾಗಿ ಒಂದ್ ಒತ್ತಿ ಇದಕ್ಕಾಗಿ ಎರಡು ಒತ್ತಿ ಅಂತ ಏನಾದ್ರು ನಿಮ್ಮಲ್ಲಿ ಕೇಳಿ ನಿಮ್ ಫ್ರಾಡ್ ಮಾಡೋ ಪ್ರಯತ್ನವನ್ನು ಮಾಡ್ತಿದಾರಾ, ಇಲ್ಲಿ ನೀವು ಕಂಪ್ಲೇಂಟ್ ಅನ್ನ ಮಾಡ್ಬೇಕಾಗುತ್ತೆ. Next malicious link or website, ನಿಮ್ಗೆ ಯಾವ್ದಾದ್ರು ಈ ಫ್ರಾಡ್ ಲಿಂಕ್ ಗಳನ್ನ ಕೊಟ್ಟು ವೆಬ್ಸೈಟ್ ಗಳ ಲಿಂಕ್ ಗಳನ್ನ ಕೊಟ್ಟು ಆ ಮೂಲಕ ಫ್ರಾಡ್ ಅನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದಾರಾ, ಇಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ. Next investment stock market, next ಏನಾದ್ರು ನಿಮ್ಗೆ ಇನ್ವೆಸ್ಟ್ಮೆಂಟ್ ಮಾಡೋ ಮೂಲಕ ಮತ್ತೆ ಸ್ಟಾಕ್ ಮಾರ್ಕೆಟ್ ಮಾಡಿಸ್ತೀವಿ, ಟ್ರೇಡಿಂಗ್ ಮಾಡಿಸ್ತೀವಿ ಅಂತ ಹೇಳಿ ಕಾಲ್ ಮಾಡಿ ನಿಮ್ಗೆ ಏನಾದ್ರು ಅವರು ಫ್ರಾಡ್ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರಾ, ಇಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ. Next impression as DOT or TRAI ಅಥವಾ department of telecommunication or TRAI ಇದೆಯಲ್ಲ, ಈ ಮೂಲಕ ನಾವು ನಿಮ್ಗೆ ಕರೆ ಮಾಡ್ತಾ ಇದೀವಿ, ನಿಮ್ಗೆ ಆ ಹೆಲ್ಪ್ ಮಾಡ್ತೀವಿ ಈ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಇಂಪ್ರೆಷನ್ ಮಾಡ್ತಿದಾರಾ, ಇಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ. Impression as a relative or friend, ನಿಮ್ಗೆ ಏನಾದ್ರು ರಿಲೇಟಿವ್ ಫ್ರೆಂಡ್ ತರ ಏನೋ ಇಂಪ್ರೆಷನ್ ಮಾಡಿ ಅಲ್ಲಿ ಫ್ರಾಡ್ ಮಾಡೋ ಪ್ರಯತ್ನ ಮಾಡ್ತಾ ಇದಾರಾ, ಇಲ್ಲಿ ಕಂಪ್ಲೇಂಟ್ ಮಾಡಿ ಅಂತಾರೆ. Next any other suspected fraud ಅಂತಾರೆ. ಇನ್ ಯಾವುದೇ ರೀತಿಯಲ್ಲಿ ನಿಮ್ಗೆ ಫ್ರಾಡ್ ಮಾಡ್ಲಿಕ್ಕೆ ಅವರು ಪ್ರಯತ್ನವನ್ನು ಮಾಡಿದ್ರೆ ಈ ಒಂದು ಆಪ್ಷನ್ಸ್ ನ ಕ್ಲಿಕ್ ಮಾಡಿ ಅಂತಾರೆ. ನಿಮ್ಗೆ ಯಾವ ರೀತಿ ಫ್ರಾಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಥವಾ ಮಾಡ್ತಾ ಇದ್ದಾರೆ, ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಯಾವ್ದಕ್ಕೆ ಇಲ್ಲಿ ನಿಮ್ಗೆ ಸೂಟಬಲ್ ಆಗುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಈಗ ಇಲ್ಲಿ ಆ, ಒಂದು ಆನ್ಲೈನ್ ಜಾಬ್ ಕೊಡಿಸ್ತೀನಿ ಅಂತ ಹೇಳಿ ಫ್ರಾಡ್ ಮಾಡೋಕೆ ಮಾಡಿದ್ದಾರೆ ಅಂತ ಹೇಳಿ ಕ್ಲಿಕ್ ಮಾಡ್ಕೋತೇನೆ. ನೆಕ್ಸ್ಟ್ ಒಂದು ಆಪ್ಷನ್ಸ್ ಓಪನ್ ಆಗುತ್ತೆ, ಅಟ್ಯಾಚ್ ಸ್ಕ್ರೀನ್ ಶಾಟ್ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೆ ಯಾವ್ದಾದ್ರು ಆತರ ಫ್ರಾಡ್ ಮಾಡಿರೋದು ಅಥವಾ ಫ್ರಾಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರೋ ಮೊಬೈಲ್ ನಲ್ಲಿ ನೀವು ಸ್ಕ್ರೀನ್ ಶಾಟ್ ಏನಾದ್ರು ತೆಗೆದಿಟ್ಟಿದ್ರೆ ಅಥವಾ ಬೇರೆ ಏನಾದ್ರು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ ಅದನ್ನ ಇಲ್ಲಿ ಅಟ್ಯಾಚ್ ಮಾಡಿ ಅಂತ ಹೇಳ್ತಾರೆ. ಅದು ಅಪ್ ಟು ಒಂದ್ ಎಂ ಬಿ ಸೈಜ್ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಇಲ್ಲಿ ಚೂಸ್ ಫೈಲ್ ಹೋದ್ರೆ ನಿಮ್ ಫೈಲ್ ಎಲ್ಲಿದೆ ಅಂತಕ್ಕಂಥದ್ದನ್ನ ನೋಡ್ಕೊಂಡು ಅಲ್ಲಿ ಸೆಲೆಕ್ಟ್ ಮಾಡಿ ನೀವು ಆ ಫೈಲ್ ಅನ್ನ ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಇದು ಏನ್ ಕಂಪಲ್ಸರಿ ಇಲ್ಲ, ಅಟ್ಯಾಚ್ ಮಾಡಿದ್ರೆ ಉತ್ತಮ ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಒಂದು options number from which communication received ಅಂತ ಹೇಳ್ತಾರೆ. ಅಂದ್ರೆ ಯಾವ ನಂಬರ್ ನಿಂದ ನಿಮ್ಗೆ ಅವರು ಫ್ರಾಡ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಆ ನಂಬರ್ ಅನ್ನ ಇಲ್ಲಿ ಹಾಕಿ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಹಾಕ್ಬೇಕಾದ್ರೆ ಅವ್ರು ಹೇಳ್ತಾರೆ ಎಲ್ಲಿಂದ ನಂಬರ್ ಬರ್ತಾ ಇದೆ.
ಆ ಒಂದು ಇಂಡಿಯಾ ನಂಬರ್ ಅದು ಅಥವಾ ಅಫ್ಘಾನಿಸ್ತಾನದ ಅಥವಾ ಬೇರೆ ಒಂದು ದೇಶದ ಇಲ್ಲಿದೆ, ಆ ಕೋಡ್ ಇದೆ. ಅಂದ್ರೆ ಆ ದೇಶದ ಕೋಡ್ ಸಿಗುತ್ತೆ ನಿಮ್ಗೆ. ಫಸ್ಟ್ ಇಂಡಿಯಾದಾದ್ರೆ nine one plus nine one ಅಂತ ಇರುತ್ತಲ್ಲ, ಅದೇ ರೀತಿಯಾಗಿ ಅದು ಅದೇ ರೀತಿಯಾಗಿ ಕೋಡ್ ಇರುತ್ತೆ. ನಿಮ್ಗೆ ಏನಾದ್ರು ಆ ದೇಶದ ಕೋಡ್ ಇಂದ ಬರ್ತಾ ಇದ್ರೆ ಇಲ್ಲಿ ಆ ದೇಶವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆ ಕೋಡ್ ಬರುತ್ತೆ. ಆ ಕೋಡ್ ಮುಂದೆ ಅಲ್ಲಿ ಯಾವ ನಂಬರ್ ಇಂದ ಕರೆ ಬರ್ತಾ ಇದೆ ಆ ನಂಬರ್ನ ಇಲ್ಲಿ ಹಾಕಿ. Next date and time of the suspected fraud communication, ಯಾವ ಡೇಟ್ ಅಲ್ಲಿ ನಿಮ್ಗೆ ಆ ಒಂದು ಕಾಲ್ಸ್ ಬಂದಿದೆ ಒಂದು ಡೇಟ್ ಅನ್ನ ಹಾಕಿ. ಎಲ್ಲಾ ಡೇಟ್ ಅನ್ನ ಹಾಕ್ಬೇಕು ಅಂತಿಲ್ಲ, ಒಂದು ಡೇಟ್ ಅನ್ನ ಯಾವ್ದಾದ್ರು ಹಾಕಿ. ನೆಕ್ಸ್ಟ್ ಟೈಮು, ಯಾವ ಟೈಮ್ ಅಲ್ಲಿ ಅವ್ರು ಫ್ರಾಡ್ ಮಾಡಿದ್ದಾರೆ ಅಥವಾ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಟೈಮ್ ಅನ್ನ ಒಂದು ಟೈಮ್ ಅನ್ನ ಹಾಕಿ. ಬಂದಿರೋ ಟೈಮ್ ನೋಡ್ಕೊಳ್ಳಿ, ನಿಮಗೆ ಕಾಲಲ್ಲಿ ಇರುತ್ತೆ ಡೇಟು ಮತ್ತೆ ಟೈಮ್ ಕರೆಕ್ಟ್ ಆಗಿರುತ್ತೆ, ಆ ಟೈಮ್ ಅನ್ನ ಇಲ್ಲಿ ಹಾಕಿ, ಬೇರೆದನ್ನ ಹಾಕ್ಬೇಡಿ. ಇನ್ನು ಕಂಪ್ಲೇಂಟ್ ಡೀಟೇಲ್ಸ್ ಏನಾದ್ರು ನೀವು ಬರೆಯೋದಿದ್ರೆ ಇಲ್ಲಿ ಬರೀರಿ, ಅದು ಐನೂರು ಕ್ಯಾರೆಕ್ಟರ್ ಅಲ್ಲಿ ಇರಬೇಕು ಅಂತಕ್ಕಂಥದ್ದು. ಹೆಚ್ಚು ಬರೀಲಿಕ್ಕೆ ಆಗೋದಿಲ್ಲ, ಒಂದು ಐನೂರು ಕ್ಯಾರೆಕ್ಟರ್ ಅಲ್ಲಿ ನೀವು ಇಲ್ಲಿ ಬರಿಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ಪರ್ಸನಲ್ ಡೀಟೇಲ್ಸ್, ಇದು ನಿಮ್ಮ ಡೀಟೇಲ್ಸ್ ನ ಕೊಡ್ಬೇಕಾಗುತ್ತೆ. ಪರ್ಸನಲ್ ಡೀಟೇಲ್ಸ್ ಇದುವರೆಗೂ ಕೊಟ್ಟಿದ್ದು ಫ್ರಾಡ್ ಯಾರು ಮಾಡಿದ್ದಾರೆ ಅಥವಾ ಮಾಡಕ್ ಪ್ರಯತ್ನ ಮಾಡ್ತಿದ್ದಾರೆ ಅವರ ಡೀಟೇಲ್ಸ್ ನ ಕೊಟ್ಟಿದೀವಿ. ಈಗ ನಿಮ್ಮ ಡೀಟೇಲ್ಸ್ ನ ಕೊಡ್ಬೇಕಾಗುತ್ತೆ. ಇಲ್ಲಿ ಅವ್ರು ಹೇಳ್ತಾರೆ ಎಂಟರ್ your name, ನಿಮ್ಮ ನೇಮ್ ಅನ್ನ ಎಂಟರ್ ಮಾಡಿ. ಫಸ್ಟ್ ನೇಮ್ ಲಾಸ್ಟ್ ನೇಮ್ ಅಂತ ಕೇಳ್ತಾರೆ, ಫಸ್ಟ್ ನೇಮ್ ಎಂಟರ್ ಮಾಡಿ, ಲಾಸ್ಟ್ ನೇಮ್ ಇದ್ರೆ ಎಂಟ್ರಿ ಮಾಡಿ, ಇಲ್ಲ ತೊಂದರೆ ಇಲ್ಲ. Then ನಿಮ್ಮ ನಂಬರ್ ನ ಕೇಳ್ತಾರೆ, ಅಂದ್ರೆ ಯಾವ ನಂಬರ್ಗೆ ಫ್ರಾಡ್ ಕಾಲ್ಸ್ ಬರ್ತಾ ಇದೆ, ಯಾವ ನಂಬರ್ಗೆ ಫ್ರಾಡ್ ಮಾಡಿದಾರ ಅವರು, ಆ ನಂಬರ್ನ ಕೊಡ್ಬೇಕು. ಮೀನ್ಸ್ ಇದು ನಿಮ್ಮ ನಂಬರು ಅಂತಕ್ಕಂಥದ್ದು. ಇದು ಇಂಡಿಯಾ ಒಂದು ಸಂಕೇತದಲ್ಲೇ ಇದೆ, ಅಂದ್ರೆ ಪ್ಲಸ್ ನೈನ್ ಒನ್ ಸಂಕೇತದಲ್ಲೇ ಇದೆ. ಇನ್ನು ಹತ್ತು ಸಂಖ್ಯೆಯ ಮೊಬೈಲ್ ನಂಬರ್ನ ಹಾಕ್ಬೇಕು. Next O T P verification and submission ಅಂತ ಕೇಳ್ತಾರೆ. ಇಲ್ಲಿ ಬಂದ್ರೆ ನಿಮ್ಗೆ enter the text in the image ಅಂತಿದೆ. ಈ ಒಂದು ಏನು ಇಮೇಜ್ ಅಲ್ಲಿ ಟೆಕ್ಸ್ಟ್ ಗಳಿದೆಯೋ ಆ ಟೆಕ್ಸ್ಟ್ ಅನ್ನ ಇಲ್ಲಿ ಎಂಟರ್ ಮಾಡಿ. Then verify mobile via O T P ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ನಿಮ್ಮ ಮೊಬೈಲ್ ನಂಬರ್ನ ಅದು ವೆರಿಫೈ ಮಾಡಿ ಒ ಟಿ ಪಿ ಅನ್ನ ಕೊಡುತ್ತೆ. ಆ ನಂತರದಲ್ಲಿ ಒ ಟಿ ಪಿ ಅನ್ನ ಹಾಕಿ ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಒ ಟಿ ಪಿ ಬಂದ ಮೇಲೆ ಇಲ್ಲಿ ಒ ಟಿ ಪಿ ಅನ್ನ ಹಾಕಿ ವೆರಿಫೈ ಒ ಟಿ ಪಿ ಅಂತ ಕೊಡಿ. ಡಿಕ್ಲರೇಷನ್ ಕೇಳುತ್ತೆ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರಿವ್ಯೂ ಅನ್ನ ಕೇಳುತ್ತೆ, ರಿವ್ಯೂ ಮಾಡ್ಕೊಳ್ಳಿ. Then ಎಲ್ಲಾ ಡೀಟೇಲ್ಸ್ ಕೂಡ ಬಂದಿರುತ್ತೆ, ನೋಡ್ಕೊಳ್ಳಿ. ಬಂದ್ಮೇಲೆ ಸಬ್ಮಿಟ್ ಕೇಳುತ್ತೆ, ಸಬ್ಮಿಟ್ ಆಪ್ಷನ್ ನ ಒತ್ತಿ ನಿಮ್ಮ ಕಂಪ್ಲೇಂಟು ಈ ಒಂದು ಇಂಡಿಯನ್ ಗವರ್ನಮೆಂಟ್ ಕೊಟ್ಟಿರ್ತಕ್ಕಂಥ ಈ ಒಂದು ಟೆಲಿಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ. ಅಲ್ಲಿಂದ ಅದು ವೆರಿಫಿಕೇಶನ್ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು.
ಪ್ರೀತಿ ವೀಕ್ಷಕರೇ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ಏನ್ ಅನ್ನಿಸ್ತು ಮತ್ತೆ ಯಾವ ವಿಚಾರದ ಬಗ್ಗೆ ಮಾತನಾಡ್ಬೇಕು ನೀವು ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ತಪ್ಪದೆ ತಿಳಿಸಿ. ಈ ರೀತಿಯಾದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ.